ಅವನು ಹೇಗದ ನೋಡ, ಮೆರುಗಿ ಜಾತ್ರೆ ಡುಬ್ಬ ಮಾರುವಾಕೆ.
ಚಲೋ ಹುಡುಗಿ. ಆ ಓ ಗಂಡ್ಮಗು ಗಂಡ್ಮಗು. ಹಾ, ಏನ ಬರಂಗಿಲ್ಲ, ನಮ್ಮ ಅಪ್ಪನ್ ಕರ್ಕೊಂಡ್ ಬರ್ತೇನೆ.
ಶೆಡ್ಡಿಗೆ ಬಾ ಶೆಡ್ಡಿಗೆ. ಗೋಪಾಲಣ್ಣ ಬಾಳ ಖುಷಿ ಅನ್ಸತ್ ಹುಡುಗಿಯರ ಬಗ್ಗೆ ಬಾಳ ಚಂದ ಹಾಡ ಬರ್ದಿಯನ್ನ ಕೈ ಕೊಟ್ಟು ಹುಡುಗಿಯರ ಬಗ್ಗೆ. ನೀನ್ ಬೇಕಾದ ತುಪ್ಪ ಹಚ್ಚಿ ಬೇಕಾದ ತಿನಸ ಅವನವನ್ ಕೈ ಕೊಡೋರು ಕೈ ಕೊಟ್ಟು ಹೋಗೋರು ಅವ್ರ. ಏನ ಚಿಲ್ಲರ್ ಹುಡುಗಿ ಯಾವಾಗ ಗೊತ್ತ ಅನಸ್ತಂದ್ರ ಅವನವನ್ ಚಿಪ್ಪಡೆ ಹಾಕಿ ಸುಟ್ಟ ಬಿಡ್ಬೇಕು ಈಗಿನ ಹುಡುಗಿಯರಿಗೆ.
ಅಲ್ಲ ಸರ, ತಪ್ಪು ಹೇಳಿದ್ರಿ ನೀವು.
ಹೆಂಗ್ರಿ?
ಬಿಟ್ಟು ಹೋದಾಕೆ ನಾ ಮೆಟ್ಟಕ್ ಮೆರ್ಯಾಕತ್ತಳ ಅಂದ ಮ್ಯಾಗ ಬಿಟ್ಟು ಕೊಟ್ಟ ಮಕ್ಕಳನ್ನ ಊರಾಗ ಎಟ್ಟ ತಿಂಡಿಲೆ ಮ್ಯಾರ ತೋರಿಸಬಾರ್ದು ಮತ್ತ.
ಹೌದು ಹುಲಿ.
ಬಾ,
ನಾವು ತ್ಯಾಗ ಮಾಡ್ತೀವಿ, ನಾವೆಷ್ಟು ಮೆರಿಬಾರ್ದು.
ಏನ ತ್ಯಾಗ ಮಾಡಿ
ಯಾಕಂದ್ ಬಿಟ್ಟು ಕೊಡ್ತೀವಲ್ಲ ನಾವು ಅದು ನಿಮಗ.
ಯಾರನ್ನ?
ಹಾ,
ಹುಟ್ಟಿದ ಊರು ಬಿಟ್ಟು ನೀ ಹೊಕ್ಕೇವ್ ನಿನ್ನ ಅವನು ಹುಟ್ಟಿದ ಊರ ಮೆಟ್ಟ ನಿಂತು ಮೆರಿ ತೋರಿಸೋ ಮಕ್ಕಳು ನಾವು.
ಬಿಡು, ಯಾಕ ಸುಮ್ನೆ ನನ್ನ ಬಾಯಿಗೆ ಹತ್ತಾಕತ್ತಿ.
ಆದ್ರ ಒಂದ್ ಮಾತು ಹೇಳ್ತೀನ್ರಿ ಅಣ್ಣ, ಬಿಟ್ಟು ಹೋಗ್ಯಾರಂತ ಮರಗಾಕ್ ಹೋಗ್ಬೇಡ್ರಿ.
ಹಾ, ಯಾಕ?
ಯಾಕಂದ್ರ ನಿಮ್ ಗೂಡಿ ಇರು ಯೋಗ್ಯತೆ ಆಕಿಗಿಲ್ಲ, ಬಿಟ್ಟು ಹೋಗ್ಯಾಳ ಅಂತ ತಿಳ್ಕೊಂಡ್ ಜೀವನ ಮಾಡ್ರಿ.
ಅಬ್ಬ ಸುಮ್ ಹೋಗ್ಲಿ ಬಿಡಪ್ಪ, ನಮ್ಮ ಹುಡುಗ ಒಳ್ಳೇದಾಗ್ಲಿ, ಮುಂದ ಚಲೋ ಹುಡುಗಿ.
ಅವನು ಹ್ಯಾಗದಾಳ ನೋಡ, ಮೆರುಗಿ ಜಾತ್ರೆ ಡುಬ್ಬ ಮಾರುವಾಕೆ.
ಆ ನಾ ಹೆಂಗ್ ಕಾಣತೀನ್ರಿ ಪಾಪ ಹೇಳ್ರಿ ನೀವ, ಚಂದ ಕಾಣತೀನಿಲ್ಲ?
ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದಾರಿ. ಯಾರ್ದಾರೆ ಪೈಪ್ ಲೀಕ್ ಇದಾಗಿತ್ತಂದ್ರ ಪ್ಯಾಚ್ ವರ್ಕ್ ಬಡಿತಾರೆ ಅಲ್ಲೇ.
ಆ ಹಾ, ನಿಮ್ಮ ಸ್ಟೋವ್ ಹತ್ಲಿಲ್ಲ ಅಂದ್ರ, ಗ್ಯಾಸ್ ಏನೋ ಒಲಿ ಹತ್ಲಿಲ್ಲ ಅಂದ್ರ ಫ್ರೀದಾಗ ಬಂದ್ ಮಾಡ್ಕೊಟ್ಟ ಹೋಗ್ತಾರ, ಕರ್ಕೊಂಡವ್ರಿ.
ಅದಕ್ಕೆ ಸರ್ಕಾರದವ್ರು ಎಲ್ಲಾ ಆಫೀಸ್ನಾಗ ಎಲ್ಲಾ ಗಂಡ್ಮಕ್ಳು ಹೆಣ್ಮಕ್ಳನ್ನ ಸೇಮ್ ನೋಡ್ತಾರ. ಆದ್ರ ಒಂದ್ ಆಫೀಸದೊಳಗ ಡಿವೈಡ್ ಮಾಡ್ಯಾರ.
ಏನದು?
ಅಗ್ನಿಶಾಮಕ ಆಸ್ಪತ್ರೆ, ಅಗ್ನಿಶಾಮಕದೊಳಗೆ ಹೆಣ್ಮಕ್ಳು ತಗೊಂಡಿಲ್ಲ. ಯಾಕೆ ಗೊತ್ತನ?
ಯಾಕ?
ಅವ್ರಿಗೆ ಬೆಂಕಿ ಹಚ್ಚೋದು ಅಟ್ಟೆ ಗೊತ್ತ, ಆರ್ಸೋದು ಗೊತ್ತಿಲ್ಲ ಅವ್ರಿಗೆ.
ಹಾ, ಮತ್ತ ಅವಾಗ ಅವಾಗ ಹಂಗಿರ್ಬೇಕು ನಾವು. ಹಾ
ಹುಡುಗಿಯರು ಇರ್ತಾರ ಬಾಳ ಬಾಳ ಜಾನ, ಹುಡುಗರ ಮುಖ ನೋಡಿ ಹೇಳ್ತಾರ ಶಕನ.
ಹಾ ಹಾ
ಇವನ್ ಅವನು ಮಾಡೋದೆಲ್ಲ ಇವ್ರು ಬರೀ ಫ್ಯಾಷನ್. ಇವ್ರಿಗೇನು ಗೊತ್ತ್ರಿ ನಮ್ಮಂತ ಹುಡುಗರಿಗೆ ಆಗೋ ಟೆನ್ಷನ್ ಅಂತ ಹೇಳ್ತಾ ಹುರುಪಿನ ಹುಡುಗರಿಗೆ ಮಧ್ಯದಲ್ಲಿ ಒಂದು ಮಾತು ಹೇಳ್ತಿರ್ತೀನಿ.
ಹಾ,
ಸಮಯ ಬಂದರಲ್ಲ ಅಕ್ಕಪದಲ್ಲಿರುವಂತ ಕೈದಿಗಳ ನಂಬ್ರಿ, ಮೇಕಪ್ ಮಾಡ್ಕೊಂಡು ಹುಡುಗಿಯರನ್ನ ಒಟ್ಟ ನಂಬಕ್ ಹೋಗ್ಬೇಡ.
ಯಾರ್ ಮಾಡ್ಕೊಂಡ್ರಿ ಮೇಕಪ್? ನಾವಂತ್ರು ಮಾಡ್ಕೊಳ, ನಾವ್ ಬರ್ತೀವಿ ಅಂತ ಹೇಳ್ಕೆ ನೀವು ಮಾಡ್ಕೊಂಡಿರ್ತೀರಿ ಮೇಕಪ್.
ನಾವ ಸುಡುಗಾಡಕ್ ಹೋಗಿದ ಹೆಣ, ತೆಲ್ಯಾಗ ಹೋಗಿದ ಕೂದಲ, ದೇವ್ರ ಕೊಟ್ಟ ಕೊಲರ ಯಾವತ್ತು ಬದಲಾಗಂಗಿಲ್ಲ.
ಹಾ, ನೀವ
ನಾವು ಮೇಕಪ್ ಮಾಡ್ಕೊಳಂಗಿಲ್ಲ. ಕರೆ ಸತ್ಯವಾಗಿ ಹೇಳ್ತೀನಿ, ಇವತ್ತು ಮಿರ್ಗಿ ಊರೊಳಗ 5 ರೂಪಾಯಿ ಪೌಂಡ್ಸ್ ಪೌಡರ್ 8 ವರ್ಷದ ಯೂಸ್ ಮಾಡೀವಿ. 9ನೇ ವರ್ಷಕ್ಕೆ ಇನ್ನೊಬ್ರ ಕಡೆ ಕೇಳಿ ಕೇಳಿ ಹಚ್ಕೊಳತ್ತೀನಿ ಅದು ಪೌಂಡ್ಸ್ ಪೌಡರ್ ಅಂತ.
ಅದ್ರ ಬಟ್ ನೀವು ಬಿಟ್ ಕೊಡಂಗಿಲ್ಲ ನೀವು ಕಡ್ಕೊಳಕ್.
ಓ ಹೆಣ್ಮಗು ಹೆಣ್ಮಗು,
ಓ ಗಂಡ್ಮಗು ಗಂಡ್ಮಗು. ಹಾ, ಏನ ಬರಂಗಿಲ್ಲ, ನಮ್ಮ ಅಪ್ಪನ್ ಕರ್ಕೊಂಡ್ ಬರ್ತೇನೆ.
ಶೆಡ್ಡಿಗೆ ಬಾ ಶೆಡ್ಡಿಗೆ. ನಿಮ್ಮ ಅಪ್ಪನ ಕರ್ಕೊಂಡ್ ಬರ್ಬೇಡ, ನಾ ನಮ್ಮ ಅಪ್ಪನ ಕರ್ಕೊಂಡ್ ಬರ್ತೀನಿ, ನೀ ನಿಮ್ಮ ಅವನ ಕರ್ಕೊಂಡ್ ಬರ್.
ಹಾ, ಓಯ್, ನಮ್ಮ ಅಜ್ಜಿ ಕರ್ಕೊಂಡ್ ಬರ್ತೀನಿ.
ಹೌದಾ? ನಗತಾಳ ನಗತಾಳ. ಹೋಗ್ ನಿಮ್ ಮುತ್ತೆ ಬಿಡ್ಬೇಕಲ್ಲ, ಬರಗಡ ಕೂತ ನಾವ. ಸುಮ್ನೆ ತಮಾಷೆಗೋಸ್ಕರ ನಾವು ಮಾಡಿದ್ದು. ಈಗ ಬನ್ನಿ ವೇದಿಕೆಗೆ. ಮುಂದಿನ ಗೀತೆಗೆ ಧ್ವನಿಯಾಗಿದ್ದಾರೆ ತಂಡದ ಖ್ಯಾತ ಗಾಯಕರು, ಅದು ಬ್ಯಾರಣಿ ಖ್ಯಾತಿಯ ಸಹೋದರ ಸುರೇಶ್ ಹಿರಿಯರ ಧ್ವನಿಯಲ್ಲಿ ಈಗ ಮುಂದಿನ ಗೀತೆ ಕೇಳಿ ಆನಂದಿಸಿ. Hello check, hello hello.